P U C science, P U C commerce ಈ ಮೂರು ಕೋರ್ಸ್ಗಳಲ್ಲಿ ತೊಂಬತ್ತೈದು ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಪ್ರತಿಭಾ ಪುರಸ್ಕಾರ ಅನ್ನೋದನ್ನು ಈಗ ಕಳೆದ ಇಪ್ಪತ್ತಾರು ವರ್ಷದಿಂದ ಕೊಟ್ಕೊಳ್ತಾ ಬಂದಿದ್ದೀವಿ. ಈ ಸರಿ ಇದು ವಿಶೇಷವಾಗಿ ನಾನು ಹೇಳೋದಾಯಿತು ಅಂತಂದರೆ, ನಮ್ಮ ವಿದ್ಯಾರ್ಥಿಗಳು ನಾವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇದನ್ನು ಸ್ಥಾಪನೆ ಮಾಡಿದೆವು. ಸ್ಥಾಪನೆ ಮಾಡಿದಾಗ ಕೇವಲ ನೈಂಟಿ ಪರ್ಸೆಂಟ್ ನಾವು ಪರ್ಸೆಂಟೇಜ್ ಇಟ್ಕೊಂಡಿದ್ದು. ಆಗ ನಾಲ್ಕು ಜನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ನೈಂಟಿ ಪರ್ಸೆಂಟ್ ಕ್ರಾಸ್ ಮಾಡಿದ್ರು. ಒ- ಒಂದೇ ಒಂದು ಹುಡುಗಿ ಪಿ ಯು ಸಿನಲ್ಲಿ ನೈಂಟಿ ನೈಂಟಿ ಪರ್ಸೆಂಟ್ಗಿಂತ ಒಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಕಡಿಮೆ ತಗೊಂಡ್ರು. ಸೊ ಹೀಗೆ ಪ್ರತಿ ವರ್ಷ ನಾವು ಕೊಟ್ಕೊಳ್ತಾ ಬರ್ತಾ ಇರೋದು. ಈ ವರ್ಷಕ್ಕೆ ತಮಗೆ ಆಶ್ಚರ್ಯ ಆಗ್ಬೋದು, ನೂರೇಳು ಜನ ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಎಸ್ ಎಸ್ ಎಲ್ ಸಿಲಿ ಮತ್ತು P U C science, P U C ಕಾಮರ್ಸ್ನಲ್ಲಿ ತಗೊಂಡಿದ್ದಾರೆ. ಇದು ಬಹಳ ವಿಶೇಷ. ಅದರಲ್ಲಿ ನಾವೇನು ಮಾಡ್ತೀವಿ, ಅರ್- ಅರ್ಜಿಗಳು ಬಂದಿದ್ದನ್ನೆಲ್ಲ ನಮ್ಮದೇ ಒಂದು ರ್ಯಾಂಕಿಂಗ್ ಮಾಡ್ತೀವಿ. ಅದರಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ಯಾರು ತಗೊಳ್ತಾರೆ ಅಂತ. ಈ ಸರಿ ನೋಡಿದ್ರೆ ಎಸ್ ಎಸ್ ಎಲ್ ಸಿಲಿ ninety nine point eight percent ತಗೊಂಡಿರೋವಂಥವ್ರು ನಾಲ್ಕು ನೈಂಟಿ ನೈನ್ ಪಾಯಿಂಟ್ ಸಿಕ್ಸ್ ತಗೊಂಡಿದ್ದಾರೆ. P U C commerce and ಸೈನ್ಸ್ನಲ್ಲೂ ಕೂಡ ninety nine point six, ninety nine point seven ತೊಗೊಂಡಿದ್ದಾರೆ. ಇದಲ್ಲದೆ ಒಟ್ಟು ನಾವು ಎಲ್ಲರಿಗೂ ಈ ಕಟ್ ಆಫ್ ಪಾಯಿಂಟ್ ಏನು ಇಟ್ಕೊಂಡಿದ್ದೀವಿ ನೈಂಟಿ ಫೈವ್ ಪರ್ಸೆಂಟ್ ಅನ್ನೋದು, ಅದು ನೈಂಟಿ ಫೈವ್ ಪರ್ಸೆಂಟ್ ಮೀರಿರುವಂಥ ಎಲ್ಲ ಅಪ್ಲಿಕೇಶನ್ಸ್, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ನಾವು ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಅದು ಒಂದು ನಿಯಮ ಏನು ಮಾಡಿದ್ದೀವಿ ಅಂದರೆ, ಯಾರ್ಯಾರು ಪ್ರತಿಭಾ ಪುರಸ್ಕಾರ ತಗೊಂಡು ಆಲ್ ಓವರ್ ಕರ್ನಾಟಕ ಇಲ್ಲಿ ಬೆಂಗಳೂರಿಗೆ ಬರ್ತಾರೆ, ಅವ್ರಿಗೆ ಅಕಾಂಪನಿಯಿಂಗ್ ಪೇರೆಂಟ್, ಒಬ್ಬ ತಂದೆ ಅಥವಾ ತಾಯಿ ಯಾರಾದರೂ ಒಬ್ಬರು, ಒಬ್ಬ ವಿದ್ಯಾರ್ಥಿ, ಇಷ್ಟು ಜನಕ್ಕೆ ನಾವು ಹೋಗೋ ಬರೋ ಪ್ರವಾಸ ಭತ್ಯೆಯನ್ನು ಕೂಡ ಕೊಡ್ತೀವಿ. ಇದರಲ್ಲಿ ತಮಗೆ ಇಂಟ್ರೆಸ್ಟ್ ಇರ್ಬೋದು, ಫಸ್ಟ್ ರ್ಯಾಂಕ್ ಕೊಡ್ತೀವಿ, ಸೆಕೆಂಡ್ ರ್ಯಾಂಕ್ ತಗೊಂಡಿರುವಂಥವ್ರಿಗೆ ಎಂಟು ಸಾವಿರ ರೂಪಾಯಿ ಕೊಡ್ತೀವಿ. ಬಾಕಿ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರವಾಸ ಭತ್ಯೆ ಅಲ್ಲದೆ ಮೂರು ಮೂರು ಸಾವಿರ ರೂಪಾಯಿ ಕೊಡ್ತೀವಿ. ಅವ್ರಿಗೆ ಒಂದು ಪ್ರಶಸ್ತಿ ಪತ್ರ, ಈ ಗೌರವ ಇದೆಲ್ಲ ಕೊಡ್ತಾ ಇದ್ದೀವಿ. ಇದು ಇನ್ನೊಂದು ನಮಗೆ ವಿಶೇಷ ಅಂತಂದರೆ, ಇದು ನಾವು ತ- ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಯಾವಾಗ ಇದನ್ನು ಶುರು ಮಾಡ್ದೋ ಅವಾಗ ಎಷ್ಟು ಕಡಿಮೆ ಇದ್ದಿದ್ದು, ಇಡೀ ಭಾರತದಲ್ಲಿ ನಮ್ಮ ಕರ್ನಾಟಕ ಸ್ಟ್ಯಾಂಡ್ಸ್ ಫಸ್ಟ್. ಯಾಕೆಂತಂದರೆ ಈ ಥರ ಹೈಯೆಸ್ಟ್ ರ್ಯಾಂಕ್ because of this Pratibha Puraskara. ಇದು ಒಂದು ಕಾರ್ಯಕ್ರಮ. ಇದಲ್ಲದೆ ಪುರುಷರಿಗೆ ನಮ್ಮ ಸಮಾಜ ಪುರುಷ ಪ್ರಧಾನ ಇದು. ಆದರೆ ಹೆಣ್ಣು ಮಕ್ಕಳುಗಳಿಗೆ ಯಾವಾಗಲೂ ಆ ಥರ ಒಂದು ಪ್ರಶಸ್ತಿಗಳು, ಒಂದು ಗೌರವ ಸಿಗೋದು ಬಹಳ ಕಡಿಮೆ. ಅದಕ್ಕೆ ನಾವೇನು ಮಾಡಿದ್ವು, ಈಗ ನಾಲ್ಕು ವರ್ಷದಿಂದ ಆದರ್ಶ ಜೈನ ಮಹಿಳಾ ಅಂದರೆ ಅವ್ರ ಜೀವಮಾನದ ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು, ಸಾಧನೆ ಏನು ಮಾಡಿರ್ತಾರೆ ಆ ಸಾಧನೆನ ಪರಿಗಣಿಸ್ಬಿಟ್ಟು ಐವತ್ತು ವರ್ಷದಿಂದ ಮೇಲ್ಪಟ್ಟು ಎಪ್ಪತ್ತೈದು ವರ್ಷದ ವಯೋಮಿತಿ ಒಳಗಿರುವಂಥವ್ರಿಗೆ ನಾವು ಈ ಆದರ್ಶ ಜೈನ ಮಹಿಳಾ ರತ್ನ ಪ್ರಶಸ್ತಿ ಕೊಡ್ತಾ ಇದ್ವಿ. ಅದರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೂಡ seventy five percent and above ಬುದ್ಧಿಮಾಂದ್ಯತೆ ಇರೋರು, ನೈಂಟಿ ಫೈವ್ ಪರ್ಸೆಂಟ್ವರೆಗೂ ಇರೋರೆಲ್ಲ ಇದ್ದಾರೆ. ಕೆಲವರು ನೈಂಟಿ ನೈನ್ ಪರ್ಸೆಂಟ್ ಬುದ್ಧಿಮಾಂದ್ಯತೆ. ಇದಕ್ಕೆ Government of India, state government ಅವರು ಒಂದು ಯಾರ್ಡ್ ಫಿಕ್ಸ್ ಮಾಡಿದ್ದಾರೆ. ಆ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಅಂಥವ್ರಿಗೆ ನಾವು ಈ ಪ್ರಶಸ್ತಿನ ಕೊಟ್ಕೊಳ್ತಾ ಬರ್ತಾ ಇದ್ದೀವಿ.
ಹೀಗೆ ನಮ್ಮ ಕಾರ್ಯಕ್ರಮಗಳು ವಿವಿಧ ಕ್ಷೇತ್ರಗಳಲ್ಲಿ ಮಾಡ್ತಾ ಇದ್ದೀವಿ. ಇದುವರೆಗೂ ನಮ್ದು ಈ ಟ್ರಸ್ಟ್ ಪ್ರಾರಂಭ ಆಗಿದ್ದು ನೈನ್ಟೀನ್ ಏಯ್ಟಿ ಏಯ್ಟ್ ಈಗಾಗಲೇ ಹೇಳಿದೆ. ಆ ಪ್ರಾರಂಭ ಆದಾಗಲಿಂದನೂ ಕೂಡ ಇದುವರೆಗೂ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳು ಈ ಥರ ಈ ಚತುರ್ವಿಧ ದಾನಗಳಲ್ಲಿ ಅದಕ್ಕೆ ವಿನಿಯೋಗ ಮಾಡಿದ್ವಿ. ಇದಲ್ಲದೆ ನಮ್ಮ ಜೈನ ಧರ್ಮದ ಇಪ್ಪತ್ನಾಲ್ಕನೇ ಇಸ್ವಿದು ತಮಗೆಲ್ಲ ಗೊತ್ತಿರ್ಬೋದು. ಇದು ನಮ್ಮ ಕರ್ನಾಟಕ ಸರ್ಕಾರದವರು ಬಹಳ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ, ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿದು ಮೊನ್ನೆ ಮಾರ್ಚ್ ತಿಂಗಳಲ್ಲಿ ಅದರ ಇದನ್ನು ಮಾಡಿದ್ರು. ನಮ್ಮ ಟ್ರಸ್ಟಿನ ಈ ಸಾಧನೆ ಮಾಡ್ತಾ ಇರುವಂಥ ಸಾರ್ವಜನಿಕ ಸೇವೆ ಅದನ್ನೆಲ್ಲ ಪರಿಗಣಿಸ್ಬಿಟ್ಟು ಮಹಾವೀರ ರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಅನ್ನೋದಕ್ಕೆ ನಮ್ಮ ಟ್ರಸ್ಟನ್ನು ಆಯ್ಕೆ ಮಾಡಿ ಅದರಲ್ಲಿ ಹತ್ತು ಲಕ್ಷ ರೂಪಾಯಿಗಳ ಗೌರವಧನ ಒಂದು ಎಲ್ಲ ಪ್ರಶಸ್ತಿ ಪತ್ರ ಎಲ್ಲ ಗೌರವ ಎಲ್ಲ ಕೊಟ್ಟಿದ್ದಾರೆ. ಅದು ಈ ಈ ವರ್ಷ ನಮ್ಮ ಟ್ರಸ್ಟ್ಗೆ ಸಂದಾಯ ಸಲ್ಲಿಸಿದೆ ಅದು. ಅದರಿಂದ ಅದೊಂದು ವಿಷಯ ನಾನು ಹೇಳೋದು ಬಿಟ್ಟಿದ್ದೆ, ದಯಮಾಡಿ ತಾವೆಲ್ಲ ಕ್ಷಮಿಸಬೇಕು. ಅದು ಈ ಒಂದು ಸಾಧನೆಗೆ ಒಂದು ಸಾಮಾಜಿಕ ಸೇವೆ, ಇದು ಸಾಮಾಜಿಕ ಸೇವೆ ಅಂತ ಅವರು ಪರಿಗಣಿಸಿ ನಮ್ಮ ಸಾಹಿತ್ಯ ಸೇವೆ ಸಾರಸ್ವ ಕನ್ನಡ ಸಾರಸ್ವತ ಲೋಕಕ್ಕೆ ಬಹಳ ಅದ್ಭುತವಾದ ಕೊಡುಗೆ ನಮ್ಮ ಏಕೈಕ ಸಂಸ್ಥೆ ಮಾಡ್ತಾ ಇದೆ ಅಂತ ಕರ್ನಾಟಕ ಸರ್ಕಾರ.